ಅಣ್ಣ ನೀನು ಎರ್ತಿ ಕರಣ ಇಲ್ಲಿ, ಕರಣ ಇಲ್ಲಿ ನೀನು ಎರ್ತೀಯ?
ಯಾಕವ, ಯಾಕೆ ಏನಾಯ್ತು?
ಅಲ್ಲ ಕಣಣ್ಣ, ನಮ್ಮ ಅತ್ತೆಗೆ ಕಣ ಬಾಯಿ ಬಂದಾಗ ಮಾತಾಡ್ಬಿಟ್ಟು ಬಂದ್ರಂತಲ್ಲ ಇವರು. ಯಾಕೆ ಮಾತಾಡ್ಬೇಕು ನಿನ್ ಗೊತ್ತಾಗಕ್ಕಿಲ್ವಾ? ಅಲ್ಲ ನಮ್ಮ ಅತ್ತೆನ್ ಬಿಟ್ಟು ಬಿದ್ದಿದ್ದಾಳೆ, ಏನು ಹೇಳೋ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದಾರೆ. ಬೀದಿಲಿ ನಿಂತ್ಕೊ ಮಾನ ಮರ್ವಾದಿ ಕಳ್ದುಟ್ ಬತ್ತಂತೆ, ಯಾಕೆ ಬೈತಿತ್ತು? ಯಾಕಣ್ಣ ಬೈಬೇಕು ನಮ್ಮ ಅತ್ತೆಗೆ?
ಏನು ಏನು ಹಿಂಗೆ ಬಾಯ್ಬಿಟ್ಟು ಹೆಂಗೆ? ಸರಿ ಬಿಡು, ನೀನುವೇ ಒಳ್ಳೆ ಚೆಂದಾಗಿ ಆಡ್ತೀಯ.
ಅಲ್ಲ ಕಂದ್ರಣ್ಣ, ನ್ಯಾಯ ಕೇಳಕ್ ಬಂದಿರೋದು ನಾನು, ನಿನ್ ಕೂಡ ಜಗಳಾಡಕ್ ಬಂದಿರೋದು ನಾನು. ಕರೇಣ ಅಕ್ಕನ ಯಾಕೆ ನಮ್ಮ ಅತ್ತೆ ಬೈತಿತ್ತು ಅಂತ?
ಯಾರು ಹೇಳ್ದವ್ರು ನಿನಗೆ?
ಆ ಯಾರು ಅಲ್ಲಿ ಯಾರೋ ಹೇಳೋರು ನನಗೆ ನಿಮ್ಮ ಅತ್ತೆಗೆ ಬಾಯಿಗೆ ಬಂದಂಗೆ ಹೋಗಿತ್ತಿದ್ಲು ಜಾನಕಕ್ಕ ಅಂತವ. ಅದಕ್ಕೆ ಬಂದೆ ನಾನು. ಯಾಕಣ್ಣ ಮಾತಾಡ್ಬೇಕು? ಅಲ್ಲ ಉಣ್ಣೋದ್ ಮನೆ ಇಟ್ಟು ಉಟ್ಕೊಳ್ಳೋದ ಮನೆ ಬಟ್ಟೆ, ಮತ್ತೆ ಏನು ಇವ್ರ ಮನೆಗೆ ನಿಮ್ಮ ಮನೆಗಳು ಕಳ್ಸಿದ ನಾನು. ಹಾ ಕಳ್ಸಿದಣ್ಣ. ಯಾಕಣ್ಣ ಬೀದಿಲಿ ನಿಂತ್ಕೊ ಮನೆ ಮರೋದಿ ಕಳಿಬೇಕು? ನಮ್ಮ ಹೊಟ್ಟೆರು ಹೋಗಿ ಕೇಳ್ಕೊಬರೋಗು, ಯಾಕೋ ಬೈತಿದ್ರಂತಲ್ಲ ಅನ್ಕೊಂಡು ಕಳ್ಸಿರೋದು.
ನಿನ್ಗವ ಅಮ್ಮ ಹೇಳದ್ಲು ಹೇಳೀಗ?
ಅವಳು ಹೇಳ ಉಗಿಸ್ಕೊಂಡಾಳ, ಯಾಕೆ ಹೇಳಲ್ಲ ಅವಳು? ಅವಳು ಹೇಳಿಲ್ಲ, ನಮ್ಮ ಪಕ್ಕದ ಮನೆಯವ್ರು ಹೇಳಿದ್ರು.
ಏನೋ ಕಾರಣಕ್ಕನಮ್ಮ, ಇರು ಕರಿತೀನಿ. ಏ ಇವಳು ಅವಮ್ಮ ಅಮ್ಮ ಜಮುನ್ ಸೊಸೆ ಕರಿತಾಳು ನೋಡಕವ, ಅದೇನು ಬಾಯ್ ಬಡ್ಕತಾವಳು, ಅದೇನು ಕೇಳೋಗು.
ಅದೇಕಂತೆ ಅದೇ ಬೈ ಪಡ್ಕೊಂಡವಳು? ಸರಿ ಕಂದ್ಬಿಡಿ.
ಅದೇದಾನ ಅದೇನು ಹೋಗಿ ಕೇಳೋಗು.
ಸರಿ ಬರ್ತೀನಿ, ಕೇಳ್ತೀನಿ ಸೋನ್ಕೇರಿ. ಏನಿದ್ರು ಏನ್ಲೇ ಏನು? ಅಲ್ಲ ಕನಕ, ನಮ್ಮ ಅತ್ತೆ ಬೈತಿರಂತಲ್ಲ, ಯಾಕೆ ನೀವು ಯಾಕಕ್ಕ ಬೈತಿದ್ರಿ ನೀವು ಬಿದಿಲಿ ನಿಂತ್ಕೊಂಡು? ಏನ್ ನಮ್ಮ ಅತ್ತೆ ಏನ್ ಮಾಡಿದಾರು? ಯಾಕೆ ಹಿಂಗ್ ಮಾತಾಡ್ತಿದ್ರಿ ನೀವು? ಓ ಕೇಳಿವ ನಿಮ್ಮ ಅತ್ತೆನೇ, ಯಾಕೆ ಉಗಿಸ್ಕೊಂಡೆ, ಯಾಕೆ ತೊಳಸ್ಕೊಂಡೆ, ಯಾಕವ ಅಕ್ಕ ಉಗ್ದ್ಬಿಟ್ಟೋದ್ಲು ಅಂತ ಕೇಳ್ಬೇಕಾಗಿತ್ತು ನೀನು. ನೀನ್ ಕೇಳಷ್ಟಿದ್ದಿತ್ತಿಲ್ವಾ? ಕೇಳಷ್ಟಿದ್ದಿತ್ತಿಲ್ವಾ ಹೇಳು? ಕೇಳ್ದವಳನ್ನ ಅವಳು ಏನೋ ಬಾಯ್ ಬಿಡ್ದೋದಕ್ಕೆ ಬಂದಿದ್ದು ಕಣಮ್ಮ. ಯಾಕಕ್ಕ ಬೈತಿದ್ರಿ ನೀವು? ನಮ್ಮ ಅತ್ತೆಗೆ ಯಾಕೆ ಬೈತಿದ್ರಿ ನೀವು? ಏನ್ ಬಿಟ್ಟು ಬಿದ್ದಿದ್ದಾಳ ಅವಳು? ಲೇ ಅಲ್ಲಿ ಹಿಡ್ದು ಮಾತಾಡ್ ನೀನು, ಅಲ್ಲಿ ಹಿಡ್ದು ಮಾತಾಡ್ಲೆ ನೀನು, ಜಾಸ್ತಿ ಮಾತಾಡ್ಬೇಡ ನೀನು, ಆಯ್ತಾ? ಅಲ್ಲ ಸತ್ಯ ಸತ್ಯತೆ ತಿಳ್ಕೊಂಡು ಮಾತಾಡೋದ್ ಕಲಿ ನೀನು. ಬಾಯಿ ಅದೇ ಅನ್ಬಿಟ್ಟು ಬಡ ಬಡ ಬೊಗಳದಲ್ಲ, ನಮಗೂ ಬರ್ತದೆ ಮಾತು, ನಾವು ಮಾತಾಡ್ತೀವಿ ಮಾತ, ನಮ್ಗೇನು ಬರ್ದಾನೆ ಇಲ್ಲ, ಆಯ್ತಾ? ನಿಮ್ಮ ಅತ್ತೆಗೆ ಯಾರ್ಯಾರ ಮನೇಲಿ ಏನೇನು ನಡೆದದು ಏನು ಕೇಳ್ಕೊಂಡು ಕೇಳಿಸ್ಕೊಂಡು ಇನ್ನಂತಕ್ಕೆ ಹೋಗೋ ಚಾಡಿ ಹೇಳೋ ಬುದ್ಧಿಯಾ ಅವಳಿಗೆ? ಯಾಕೆ ಈ ವಯಸ್ಸಲ್ಲಿ ಈ ಬುದ್ಧಿ, ಮನಹಾಳ ಬುದ್ಧಿ, ಈ ಕಿತ್ತೋದ್ ಬುದ್ಧಿ ಯಾಕೆ ಕಲ್ತಿದ್ದಾಳು ನಿಮ್ಮ ಅತ್ತೆ? ಏನಮ್ಮ ಮಾಡ್ತಾನೆ ಮತ್ತೆ? ಅದು ಏನ್ ಮಾಡ್ತು ಅಂತ ಹೇಳ್ಬೇಕು ತಾನೆ, ಹೇಳ್ದಾನೆ ಹಿಂಗೆ ಸುಮ್ಮನೆ ಮಾತಾಡಿದ್ರೆ ನಮ್ಗೇನ್ ಅರ್ಥದದ್ದು? ಏನು ಹೇಳಾರು ಕೇಳೋಗ್ ನಿಮ್ಮ ಅತ್ತೆನೇ, ಏನು ಹೇಳಿದಿ ಅನ್ಬಿಟ್ಟು. ಅಲ್ಲ ನನ್ನ ಮಗಳಿಗೆ ದೈ ಬಂದದೆ, ದೈ ಇಟ್ಕೊಂಡದೆ ಅನ್ಕೊಂಡು ಮ್ಯಾಗ್ಲಟ್ಟೆಲ್ಲ ಒಕ್ಕಡಿಂದ ಒಪ್ಪಿಸ್ಕೊ ಬಂದವಳೆ. ಹಾಂ ಎಲ್ಲರಿಗೂ ಒಪ್ಪಿಸ್ಕೊ ಬಂದೆ, ರುಕ್ಮಿಣಿಗೆ ಒಪ್ಸವಳೆ, ಎಲ್ರಿಗೂ ಒಪ್ಪಿಸ್ಕೊ ಬಂದವಳೆ. ಹಾಂ ಅದನ್ನ ನಿನ್ನ ನಿಮ್ಮ ಅತ್ತೆಗೆ ಏನು ಏನು ಕೆಲಸ ಕೊಟ್ಟಿದ್ರ? ಎಲ್ರ ಮನೆಗೆ ಹೇಳ್ಕೊ ಬರೋ ಕೆಲಸ ಲೋಪರ್ ಮುಂಡೆಗೆ ಕಿತ್ತೋದ್ ಮುಂಡೆಗೆ ಬರ್ಲ ಹೊಡಿತೀನಿ, ಬೀದಿಲಿ ನಿಂತ್ಕೊಂಡು ಮರ ಮಾನ ಮರೋದಿ ಕಲ್ದಿರೋದಲ್ಲ, ಬರ್ಲಲ್ಲೇ ಹೊಡೆಯೋದು. ಸಾಕ್ಷಿ ಹೇಳ್ಸಕ, ಸಾಕ್ಷಿ ಹೇಳ್ಸು ಕೇಳ್ತೀನಿ. ಹೋಗ್ ರುಕ್ಮಿಣಿ ಕೇಳೋಗು. ರುಕ್ಮಿಣಿ ಹೋಗಿ ನಾಗಕ್ಕನ್ಗೆ ಹೇಳಿ, ನಾಗಕ್ಕ ಬಂದು ನನ್ಗೆ ಹೇಳ್ತು, ಹಿಂಗೆಲ್ಲ ಹೇಳ್ಕೊಂತ ಇರ್ತದಳಂತೆ ಅಮ್ಮ ಅಂತವ. ಇದು ಸರಿಯೇ ಪುಟಿ? ಹೇಳ ನೀನೇ, ನೀನೇ ಹೇಳು, ನಿಮ್ಮ ಅತ್ತೆ ಬುದ್ಧಿ ನಿನಗೆ ಸರಿ ಅನ್ಸದ? ಆ ಮುಂಡೆ ತಿಂತಳಲ್ಲ ಒತ್ತೊತ್ತು ಮೂರ್ ಮೂರ್ ಮುದ್ದೆಯ ಅದಂಗ ಆಡಿಸ್ತದೆ ಲೋಪರ್ ಮುಂಡೆ. ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ತದಕ ಬುದ್ಧಿ ಕಲ್ತಿದ್ದಾಳ ಗುರ್ಸಟಿ ಅವಳು. ಅಯ್ಯೋ ಕಾಣೆ ಕಣವ, ಇಕ್ಕಕ್ಕಿಲ್ವಂತಲ್ಲ ನೀನು ಊಟವ ಚೆನ್ನಾಗಿ ಊಟನೇ ಇಕ್ಕಕ್ಕಿಲ್ವಂತೆ. ಎಲ್ಲನೂ ಔಸ್ ಔಸ್ ಮಡಿಕೊಂಡು ಅಂತೆ ಬ್ಯಾಡ್ನ ಹೆಸ್ರು ಮಾಡಿದ್ರು ಒಂದು ಹೊತ್ತು ಹಾಕ್ಬಿಟ್ಟು ಒಂದು ಪೀಸ ಹ್ಞೂ ಸಾರನು ಬಿಡಕ್ಕಿಲ್ವಂತೆ, ಅಚ್ಚುಕಟ್ಟಾಗಿ ಇಕ್ಕಕ್ಕಿಲ್ವಂತೆ. ಕಂಡಿದ್ದಾನ ನಾನು ಅವೆಲ್ಲನೂ ಬಂದು ಬಂದು ಹೇಳು ಅಂದಿದ್ದದ. ಬಾರ್ನೆ ಸಿಕ್ಕಕ್ಕಿಲ್ಲ, ನನ್ನ ಸೊಸೆ ಇಟ್ಟಿಕ್ಕಕ್ಕಿಲ್ಲ, ಅದ್ನಿಕ್ಕಕ್ಕಿಲ್ಲ ಇದ್ನಿಕ್ಕಕ್ಕಿಲ್ಲ ಅನ್ಕೊಂಡು ಹೇಳಕ್ ಬರ್ತಾಳೆ ನಮ್ಮ ತಾವು. ನಾನು ಯಾವ ಥರ ಕೇಳಿದ ನಿನ್ನ, ಯಾಕವ ನಿಮ್ಮ ಅತ್ತೆಗೆ ಇಕ್ಕಕ್ಕಿಲ್ಲ ಅಂದ್ಬಿಟ್ಟು? ನಮ್ಗೆ ಯಾಕೆ ನಿಮ್ಮ ಮನೆ ಸುದ್ದಿ? ನೀವು ಇಕ್ಕಕಾರು ಇಕ್ಕು, ಹಸ್ಕೊಂಡಾರು ಮನ್ಸು, ಅದು ನಿನಗೆ ಬಿಟ್ಟಿದ್ದು. ನಿಮ್ಮ ಅತ್ತೆ ಹಸ್ಕ ಮನ್ಸಿಯೋ ಇಕ್ಕಿಯೋ ಅದು ಬಿಟ್ಟಿದ್ದು ನಿನಗೆ ಬಿಟ್ಟಿದ್ದು. ಅದು ನಾನು ಕೇಳಕ್ ಬಂದಿದ್ನಾ?
ಯಾವಾಗ ಅಂತಿದ್ಲು ಮನಾಳಿ ನೀವು ತೋಡಿ ತೋಡಿ ಹಾಕ್ತೀನಲ್ಲ ಬ್ಯಾಲೆನ್ಸ್ ಮಾಡಿದ್ರೆ ಅವಳಿಗೇನು ಕಮ್ಮಿ ಮಾಡಿದನು. ಕಣ್ ಕಂಡಂಗಿರೋ ಹಾಕು, ಕಣ್ ಕಂಡಂಗಿರೋ ಹಾಕೊಂಡ್ಬಿಟ್ಟು ಸೋಟ್ ಸೋಟನೆ ಹಾಕ್ಸ್ಕೊಂಡ್ ತಿಂತಾಳಲ್ಲ. ಇನ್ನೇನಾಗಬೇಕಂತ ಅವಳಿಗೆ? ಪರವಾಗಿಲ್ಲ, ಸುಮಾರಾಗೆ ಬುದ್ಧಿ ಕಲ್ತಾಳೆ.
ಕಲ್ತಿದ್ದಳೋ ಬಿಟ್ಟಿದ್ದಳೋ, ಇರೋದು ಮಾತಾಡ್ತೀವಿ, ಇಲ್ದೋದು ಹೇಳಕ್ಕಿಲ್ಲ. ಹೋಗು ಕೇಳು, ಯಾರನ್ನ ಬೇಕಾದ್ರೆ ಕೇಳು, ಅವಳು ಹೇಳ್ಕೊ ಬಂದಿಲ್ವಾ ಅಂತ. ನಾನು ಕುಟ್ಲು ಹೇಳಿದ್ಲು, ನಾನೇ ಉಗ್ದೆ ಹೋಗು. ಮನೆ ತುಂಬ ಜನ ಇಟ್ಕೊಂಡು ಐಕ್ಳು ಮಕ್ಳವೇ, ಅವಳು ಸೊಸೆ ಮಕ್ಳಿಗೆ ಇಕ್ತಾನೆ, ಗಂಡಂಗೆ ಇಕ್ತಾನೆ, ನೀನು ಒಬ್ಳಿಗೆ ಹಾಕ್ಬೇಕಾಗಿತ್ತ. ತರೋ ಒಂದು ಕೆ ಜಿ ಬಾಡಲಿ ಏನಂತ ಇಕ್ಕಳು ಹೋಗಂದ್ಬಿಟ್ಟು ನಾನೇ ಉಗಿದ್ ಕಳ್ತೀನಿ ಅವತ್ತು, ಗೊತ್ತಾ? ನಿಮ್ಮ ಅತ್ತೆ ಕಡೆಗೆ ನ್ಯಾಯ ಹೇಳ್ಕೊ ಬಂದಿದ್ಯಲ್ಲ, ಅವೆಲ್ಲ ಚಂದವಾ ಚಂದೂಲೇ?
ಹೋಯ್ತೀನಿ ಆ ಮುಂಡೆಯ ಮನೆ ಹಚ್ಕೊ ಅಯ್ಯ ಒದ್ದೋಡಿಸ್ತೀನಿ. ಆ ಮುಂಡೆಯ ಮನೆ ಒಳಗಂತೂ ಇರ್ಸ್ಕೊಳಕಿಲ್ಲ ನಾನು. ನೋಡ್ಕೊ ಕತೆಯ, ಬೀದಿಗೆ ಎಲ್ದಿ ಅವಳನ್ನ ಬಿಸಾಕ್ನಿಲ್ಲ ಅಂದ್ರೆ ನೋಡ್ಕೊ.
ಬಿಸಾಕ ಕಾರು ಬಿಸಾಕೋ, ಇಟ್ಕೊಳ ಕಾರು ಇಟ್ಕೊ. ಮನೆ ಒಳಗೆ ನಾವೇನು ಮಾಡಬವ? ಅದಕ್ಕೂ ನಮಗೂ ಸಂಬಂಧ ಇದ್ದದ? ಸಂಬಂಧ ಇದ್ದದ ಹೇಳು? ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ. ನಿಮ್ಮ ಅತ್ತೆ ನೀನು ಇರ್ಸ್ಕೊಂಡಿಯೋ ಬುಟ್ಟಿಯೋ ಓಡಿಸ್ಬಿಟ್ಟಿಯೋ ಅದು ನಿನಗೆ ಬಿಟ್ಟಿರೋದು. ಅದನ್ನ ನಾವು ಹೇಳಂಗೂ ಇಲ್ಲ, ಕೇಳಂಗೂ ಇಲ್ಲ, ನಮಗೆ ಬೇಕಾಗೂ ಇಲ್ಲ. ಅದೇನು ಅಂತೀವ್ರು ಅಂತಂಗೆ ಆಯಿತು ಕತೆ. ಅಲ್ಲ, ನಮ್ಮ ಮನೆ ಸುದ್ದಿ ಯಾಕೆ ಮಾತಾಡ್ಬೇಕು ತಾಯಿ? ನಮ್ಮ ನನ್ನ ಮಗಳು ಕಷ್ಟ ಅನ್ಕ ಬಂದವಳು ಅಪ್ಪನ ಮನೆ ಅಂತ. ನನ್ನ ಮಗಳಿಗೆ ದಯ್ಯನೇ ಇಟ್ಕೊಂಡಿರೋದು, ಇನ್ನೊಂದೇ ಇಟ್ಕೊಂಡಿರೋದು, ಅದೆಲ್ಲ ಇವಳಿಗೆ ಯಾಕೆ? ಹಾಂ, ಗಂಡುಳ್ಗರ್ತಿ ಭಾಳ ರೇಕ್ ನಿಂತವಳ ನಿಮ್ಮ ಅತ್ತ ಮುಂಡೆ. ಏನನ್ಬೇಕು ಕೇಳು, ಬರ್ಲಲ್ಲಿ ಹೊಡಿತೀನಿ.
ಹೊಡೆಯೋದಲ್ಲ ನೀನು ಹೊಡೆದಲ್ಲ, ಈಗ ನಾನು ಹೊಡಿತೀನಿ ಸುಮ್ಕಿರಮ್ಮ ಮುಂಡಿಗೆ. ಆ ಮುಂಡೆಗೆ ನಾನು ಇಕ್ತಾನೆ ಇದ್ನ, ನಾನು ಒಬ್ಳೆ ತಿಂದಿದ್ನ, ತಿಂದಿ ತಿಂದಿ ತೋಳ್ನಂಗವಳೆ, ತಿಂದಿ ತಿಂದಿ ಅವ್ರ ಮನೆ ಸುದ್ದಿ ಮಾತಾಡ್ತಾಳೆ ಲೋಪರ್ ಮುಂಡೆ. ಆ ಮುಂಡೆ ಸುಮ್ಮನೆ ಬಿಟ್ಟ ನಾನು ನೋಡ್ಕೊ ಹೆಂಗ್ ಮಾಡ್ತೀನಿ ಅಂದ್ಬಿಟ್ಟು ಆ ಲೋಪರ್ ಮುಂಡೆಯ.
ಅಯ್ಯೋ, ನೀನು ಹೊಡೆಕಾರು ಹೊಡಿ, ಬುಡಕಾರು ಬಿಡು. ನಾನೇನು ಹೇಳಿದನ ಒಡಿ ಬಡಿ ಅಂತವ ಚಾಡಿಗೆ ಗುರ್ಕಕ್ಕೆ? ನಾನೇನು ಚಾಡ್ ಗುರ್ಕಿ ಅಲ್ಲ ಕಣವ. ಚಾಡ್ ಗುರ್ಕಿ ಅಲ್ಲ ನಿಮ್ಮ ಅತ್ತ ಮುಂಡೆ ಹೆಂಗೆ ಇಲ್ಲಿಂದ ಅಲ್ಗ ಅಲ್ಲಿಂದ ಇಲ್ಗ ಅಂಟಿಸ್ತಾ ಕುತ್ಕೊಳಕ್ಕಿಲ್ಲ ಲೋಪರ್ ಮುಂಡೆಗೆ. ಆ ಕತ್ತೆಲ್ಲ ಹೊಡಿ ನನ್ನ ಮಗಳು ಸುದ್ದಿ ಮಾತಾಡೋಳೆ. ಇನ್ನೊಂದು ದಿವಸ ನನ್ನ ಕಿವಿಗೆ ನಮ್ಮ ಮನೆಯವ್ರ ಸುದ್ದಿಯೋ, ನನ್ನ ಸೊಸೆ ಸುದ್ದಿಯೋ, ನನ್ನ ಮಕ್ಕಳು ಸುದ್ದಿಯೋ ಅವಳು ಬಾಯಲ್ಲಿ ಬಂದಿರೋದು ಕಂಡ್ರು ಮಾತ್ರವೇ ನಾನು ಸುಮ್ಮನೆ ಇರಕ್ಕಿಲ್ಲ ಕಲೆ. ನೀವು ಅದೇನು ಮಾಡ್ಕೊಂಡಿರಿ ನೋಡಿ ಮಾಡ್ಕೊಳ್ಳಿ.
ನಾವೇನ್ ಮಾಡ್ಕೊಳವೆ, ಓಡಿಸ್ತೀನಿ ಸುಮ್ಕಿರೋದು. ಯಾರ ಮನೆ ಕುಸ್ಕೊಂಡಾಳು ಉಂಡ್ಲಿ, ನಾನು ಇಕ್ಕಿಲ್ಲ ಅಂತಂದವಳೆ ಅಲ್ವಾ, ಅದು ನಿಜ ಮಾಡ್ತೀನಿ ನಾನು. ನಿಜವಾಗ್ಲೂ ಇಕ್ಕಕ್ಕಿಲ್ಲ ನೋಡ್ಕೊ. ಏಕ್ತಿಗ್ ಬೆಂಕಿ ಕಾಳನ್ನ ಅವಳೆ ಮನ್ಸನ್ ಕೂಡ ಕೆಟ್ಟೋದ್ಲು ಲೋಪರ್ ಮುಂಡೆ. ಅಲ್ಲ ಇವತ್ತೆಲ್ಲ ನಾಳೆ ಕಲಿತಾಳೆ ಬುದ್ಧಿ ಅಂದ್ರೆ ಬರೀ ಇದೆಯಾ ಇದೇ ಆಯ್ತಲ್ಲ ದೈತಿನಾಗ ತಿಂತಾಳೆ. ಹೊಡ್ತೀನಿ ಕಣಮ್ಮ ಮಾಡಿ ಮಾಡಿ. ಮೊನ್ನೆ ನಾಲ್ಕು ಕೆ ಜಿ ಮೀನು ತಗೊಂಡು ಹತ್ತು ಐದೈದು ಕಡಿ ಹಾಕ್ಸ್ಕೊಂಡ್ ತಿಂದ್ಲು, ಎರಡು ಹೊತ್ತು ಹತ್ತು ಕಡಿ ಮೀನು ತಿಂದವಳೆ. ಹಾಂ ಏನು ಕಮ್ಮಿ ಮಾಡಿದನು ಕಮ್ಮಿ ತಂದ ನಾನು ನಿನ್ಕಂಡು ಮಾಡ್ತೀನಿ. ನನ್ನ ಗಂಡ ಹೊತ್ಕೊಬರೋ ನಾಲ್ಕು ನಾಲ್ಕು ಕೆ ಜಿ ಬಾಣೆ ಹೊತ್ಕೊ ಬರ್ತಾನೆ. ತಿನ್ನಷ್ಟನೇ ಮೂರು ಮೂರು ಹೊತ್ತು ಸುರಿತೀನಿ, ತಿನ್ನಕ್ಕಿಲ್ಲ ತಿನ್ನಕ್ಕಿಲ್ಲ ಅನ್ಕೊಂಡು ಮನೆ ಮನೆಗೆ ಹೇಳ್ಕೊಂತಿರ್ತದಳ. ಮಾಡ್ತೀನಿ ರೋಣ.
ಅಯ್ಯೋ, ನಾನು ಒಬ್ಳು ಕುಟ್ಲೆ ಹೇಳಿದಳ, ಊರವ್ರ ಕುಟೆಲ್ಲ ಹೇಳ್ಕೊ ಬಂದವಳೆ ಕತ್ತು ಹೋಗು. ಊರವ್ರ ಕುಟೆ ಎಲ್ಲವ ಹೇಳ್ಕೊ ಬಂದವಳೆ ಕತೆ. ನನ್ಗೆ ಇಕ್ಕಕ್ಕೆಲ್ಲ, ನನ್ನ ಬುಡಕ್ಕೆಲ್ಲ, ನನ್ನ ಸೊಸೆ ಅಂತವಳು ಇಂಥವಳು ಅಂತ ಓಸಿ ಮಾತಾಡಳ, ಓಸಿ ಬೋದಾಳ. ನಾನೇ ಬೋದೆ ಎಷ್ಟೋ ಸತಿಲೇ. ಅಕ್ಕ ಅಮ್ಮ, ಇದೇನು ಬುದ್ಧಿ ಕಲ್ತಿದ್ಯಾ ನೀನು? ಯಾವಾಗ ಬುದ್ಧಿ ಕಲಿ? ಓದೋರೆ ಹೆಣ್ಣು ಗಂಡು ಸೊಸೆಯರು ಬಂದೋರೆ ನಮ್ಮ ಮಕ್ಕಳು ಅನ್ಕೋಬೇಕು. ನೀನು ಹಿಂಗೆ ಬಾಯಿಗೆ ಬಂದಂಗೆ ಎಲ್ಲರ ಕೊಟ್ಟು ಹಿಂಗೆ ಅಗ್ರವಾಗಿ ಮಾತಾಡ್ತೀಯಲ್ಲ, ಜನಗಳು ಅಗ್ರ ತಿಳ್ಕೊಳಕ್ಕಿಲ್ವ ನಿನ್ನ? ಹಿಂಗೆಲ್ಲ ಮಾತಾಡ್ರೆ ನೀನು ದೊಡ್ಡ ಮನ್ಸು ಅಂದಾರ ನಿನ್ನ. ಯಾಕೆ ಹಿಂಗೆ ಮಾತಾಡಿಯ ನೀನು? ನ್ಯಾಯಯುತವಾಗಿ ಮಾತಾಡೋ ಅಂತ ನಾನೇ ಉಗ್ದೀನಿ ಕಂತಾಯಿ. ಎಷ್ಟೋ ಸತಿ ನಿನ್ ಕೊಟ್ಟು ಮುಚ್ಕೊಂಡೇನು. ಓಸಿ ಬೈದಾಳು ನಿನ್ಗೆ ಎಲ್ಲಾರು ಕೊಟ್ಲುವೆ. ಕೇಳು ಬೇಕಾರೆ ಹೋಗಿ, ರುಕ್ಮಿಣಿ ಕೇಳು ಬೇಕಾರೆ ಹೇಳ್ತಾಳೆ. ನನ್ನ ನನ್ನ ಮೇಲೆ ನಂಬಿಕೆ ಇಲ್ದಾರೆ ರುಕ್ಮಿಣಿ ಕೇಳು, ನಾಗಕ್ಕನ್ ಕೇಳು, ಎಲ್ಲರೂ ಕೊಟ್ಟು ಆ ಕಡೆಯಿಂದ ಒಪ್ಪಿಸ್ಕೊ ಬಂದವಳೆ. ಉಣ್ಣಕ್ಕೆ ಕಕ್ಕಿಲ್ಲ, ತಿನ್ನಕ್ಕೆ ಕಕ್ಕಿಲ್ಲ, ಕಿರ್ಕುಳ ಕೊಡ್ತಾಳೆ ನನಗೆ ಅಂದ್ಬಿಟ್ಟು. ನಾನು ಹೇಳಿದನ, ನಾನು ಕೇಳಿದನ ಯಾವ ಥರ ನಿನ್ನ? ಇವತ್ತು ನೀನಾಗ ನೀನು ಬಂದು ನಾನು ಕೇಳಿಕಿದ್ಕೆ ನಾನು ಮಾತಾಡ್ತಾ ಇರೋದು ಈ ಮಾತುಗಳ. ಇಲ್ದ ನಾನು ಮಾತಾಡ್ತಿದ್ನ? ನಮ್ಗೆ ಯಾಕೆ ನಿಮ್ಮ ಮನೆ ಸುದ್ದಿ? ನನಗೆ ಕಂಡವ್ರ ಮನೆ ಸುದ್ದಿಗಳು ನಮ್ಗೆ ಬೇಕಾಗಿಲ್ಲ ಕಣವ. ನಮಗೆ ನಮ್ಮ ಮನೆ ಬೇಕಾದ ಸಮಸ್ಯೆಗಳವೆ. ಇನ್ನೊಬ್ರು ಸುದ್ದಿ ಮಾತಾಡಿ ಇನ್ನೊಬ್ರು ಹಾದಿಗೆ ಹೋಗಿ ನಮ್ಗೆ ಏನಾಗಬೇಕಾಗಿತ್ತು ಹೇಳು? ಏನಾಗಬೇಕಾಗಿತ್ತು ನಮಗೆ? ಯಾವ ಸವಾಸನೂ ಬೇಡ, ಯಾವ ಸುದ್ದಿನೂ ಬೇಡ ಅನ್ಕೊಂಡು ನಮ್ಮ ಪಾಡಿಗೆ ನಾವು ಅಂಬ್ಲಿಯೋ ಗಂಜಿಯೋ ಕುಡ್ಕೊಂಡು ಕಾಲ ಕಳಿತೇವೆ ತಾನೆ. ಯಾಕ್ರವ ನಮಗೆ ಬೇರೆ ಮನೆ ಸುದ್ದಿ ಆಸೆ, ಮಾತಾಡೋ ಆಸೆ? ನಿಮ್ಮ ಅತ್ತೆಗಾರೆ ಆಸೆ ಕಂಡವ್ರ ಸುದ್ದಿ ಮಾತಾಡೋಕ್ಕೆ, ನಮ್ಗೆ ಆಸೆ ಇಲ್ಲ, ತಿಳ್ಕೊಬಿಡು.
ಮಾಡ್ತೀನಿ ಮಾಡ್ತೀನಿ ಅವಳು ನಮ್ಮ ಮುದ್ದು ಮುಂಡೆಯ ಮನೆಯಿಂದ ಆಚೆ ಕೊಡಿಸ್ತೀನಿ. ಕಿತ್ತೋದ್ಲ ಅವಡಿಯ. ತಿನ್ನೋದು ತಿನ್ನೋದು ತಿನ್ ಮನೆ ತಿಕ್ಕನು ತೋರೋದು. ಎಂತ ಬುದ್ಧಿ ಕಲ್ತಾಳು ನೋಡು. ಮಾಡ್ತೀನಿ ಇರೋಳಗೆ.
ಏನಾರು ಮಾಡ್ಕೋಗ್ರವ ನಮ್ಗೆ ಏನು? ಅಯ್ಯೋ, ಆಮೇಲೆ ಅವ ಅಮ್ಮ ಹೇಳ್ಕೊಟ್ಲು ಅಂದ್ಬಿಟ್ಟು ಹೇಳ್ಗಿಳ್ಬಿಟ್ಟೆ ಕಣಮ್ಮ ತಾಯಿ. ಅದೇ ಹಾಕ್ಬೇಕು ನನ್ನ ಮುದ್ದೆ ಕೇಳಿಬಿಡ, ನಮ್ಮ ಮುದ್ದೆ ಸರಿ ಇಲ್ಲ. ನಿನಗೆ ಹಾಕ್ಬೇಕಾಗಿತ್ತು, ಹೇಳ್ದಾರ ಹೇಳ್ತಿತ್ತು ನೀನು. ಅವಳು ಹೆಂಗಾರ ಬೊಗಳ್ಕೊಂಡು ತಿರ್ಗೊಳ, ನಿನಗೇನೋ ಅಂತ ಬೈತದೆ.
ಸರಿ ಬಿಡಮ್ಮ, ಆಯಿತು. ಪಾಪ ನಿನ್ನ ಸುದ್ದಿಗೆ ಯಾಕೆ ಹೋಗಾನೆ, ನಿನ್ನ ಹೆಸ್ರು ಕೇಳನೆ ಹೇಳಕ್ಕಿಲ್ಲ ಕಂದ್ಬಿಡು. ಮಾಡ್ತೀನಿ ಅವಳಿಗೆ ಸರಿಯಾದ ಕೆಲಸ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.